ಎಲ್ರಿಗೂ ಜೈ ಭೀಮ್ ಹಾಗೂ ಜೈ ಸಂವಿಧಾನ. ನಮಸ್ತೆ ಬಂಧುಗಳೇ, ನಾನು ಧ್ರುವ ಅಂತ ಮಾತಾಡ್ತಾ ಇದ್ದೀನಿ. ನಾನು ಈ ದಿನ ವಿಧಾನಸೌಧಕ್ಕೆ ಆಗಮಿಸಿದ್ದು, ವಿಧಾನಸೌಧದ ಮುಖ್ಯ ಕಾರ್ಯದರ್ಶಿಗೆ ನಾವೊಂದು ಪತ್ರವನ್ನು ಮನವಿ ಕೊಡ್ತೀವಿ ಇವತ್ತು. ವಿಚಾರ ಏನಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಟೋಟಲ್ಲು 10 ಇಲಾಖೆಗಳಿಂದ 10 ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ದಾಳಿ ಆಗುತ್ತೆ. ಆ ಒಂದು ವಿಚಾರ ನಾವು ಮಾಧ್ಯಮ ಮಿತ್ರರ ಒಂದು ಮಾಧ್ಯಮ ರಂಗದ ಮುಖಾಂತರ ನಮಗೆ ವಿಚಾರ ತಿಳಿಯುತ್ತೆ. ಮಾಧ್ಯಮ ಮಿತ್ರರು ಒಂದು ಒಳ್ಳೆಯ ವಿಚಾರನ ಸಮಾಜಕ್ಕೆ ತೋರ್ಪಡಿಸಿದ್ದಾರೆ, ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ತದನಂತರ ನಾವಿವತ್ತು ಯಾಕೆ ಮನವಿಯನ್ನು ಕೊಟ್ಟಿದ್ದೇವೆ ವಿಧಾನಸೌಧಕ್ಕೆ ಬಂದು ಅಂತ ವಿಚಾರ ಮುಖ್ಯವಾಗಿ ಏನಂತಂದರೆ, ಈ ಒಂದು 10 ಅಧಿಕಾರಿಗಳು, 10 ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಭ್ರಷ್ಟ ಅಧಿಕಾರಿಗಳು ಲೋಕಾಯುಕ್ತ ದಾಳಿಗೆ ಒಳಪಟ್ಟಿದ್ದಾರೆ. ಲೋಕಾಯುಕ್ತ ಸುಮ್ಮನೆ ದಾಳಿ ಮಾಡೋದಿಲ್ಲ. ಸಂಬಂಧಪಟ್ಟಂತಹ ಅಧಿಕಾರಿಗಳ ಮೂಲ ಒಂದು ಏನು ಸಮೀಕ್ಷೆ ಮಾಡಿ ಸೂಕ್ಷ್ಮವಾಗಿ ತೀಕ್ಷ್ಣವಾಗಿ ತಿಳ್ಕೊಂಡು ತದನಂತರ ಒಂದು ದಾಳಿಯನ್ನು ಮಾಡಬೇಕಾಗ್ತದೆ. ಅದೇ ರೀತಿ ಲೋಕಾಯುಕ್ತ ಇಲಾಖೆ ಒಂದು ಮಾನ್ಯ ಲೋಕಾಯುಕ್ತ ಇಲಾಖೆ ಒಂದು ಉತ್ತಮವಾದಂತಹ ಕೆಲಸ ಮಾಡಿದೆ, ಅದಕ್ಕೆ ನಾವು ಧನ್ಯವಾದ ಅರ್ಪಿಸ್ತೇನೆ. ತದನಂತರ ಲೋಕಾಯುಕ್ತ ದಾಳಿಯಾದಂತಹ ಎಲ್ಲ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಇಲಾಖೆಯಿಂದ, ಸಂಬಂಧಪಟ್ಟ ಅಧಿಕಾರಿಗಳಿಂದ, ಸಂಬಂಧಪಟ್ಟ ಯಾವುದೇ ಒಂದು ಮೇಲಾಧಿಕಾರಿಗಳಿಂದ ಅವರಿಗೆ ಏನು ಶಿಕ್ಷೆ ಆಗ್ತಾ ಇದೆ, ಮೇಲಾಧಿಕಾರಿಗಳು ತಮ್ಮ ಒಂದು ಲೋಕಾಯುಕ್ತ ದಾಳಿ ಒಳಪಟ್ಟ ಅಧಿಕಾರಿಗಳಿಗೆ ಏನು ಶಿಕ್ಷೆ ಒಳಪಡಿಸಿದ್ದಾರೆ, ಪಾರದರ್ಶಕವಾಗಿ ಇವರಿಗೆ ನಿಜವಾಗಿ ಶಿಕ್ಷೆ ಆಗಬೇಕಾ, ದಾಳಿ ಆಗಿದ್ದು ಸತ್ಯ ಅಂತ ಗೊತ್ತಿದ್ರು ಕೂಡ ಮುಂದಿನ ದಿನಗಳಲ್ಲಿ ಅವರಿಗೆ ಯಾವ ರೀತಿ ತನಿಖೆ ನಡೆಸಬೇಕು ಅನ್ನೋದು ನಮಗೆ ಒಂದು ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಈ ಒಂದು ವಿಚಾರದಲ್ಲಿ ನಾವು ಸರ್ಕಾರದ ಕಾರ್ಯದರ್ಶಿಗೆ ಮನವಿ ಕೊಟ್ಟಿದ್ದೀವಿ. ಈ 10 ಅಧಿಕಾರಿಗಳು ಏನಿವತ್ತು ದಾಳಿಗೊಳಗಾಗಿದ್ದಾರೆ, ಮುಂದಿನ ದಿನಗಳಲ್ಲಿ ಕೂಡಲೇ ನಾಳಿನ ದಿನಗಳನ್ನೇ ಅವ್ರಿಗೆ ಸೂಕ್ತವಾದ ತನಿಖೆ ನಡೆಸಬೇಕು. ತನಿಖೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಸಂಬಂಧಪಟ್ಟ ಇಲಾಖೆ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕಾಗ್ತದೆ. ಸಸ್ಪೆಂಡ್ ಮಾಡಿ ತದನಂತರ ಏನು ಪಾರದರ್ಶಕವಾಗಿ ಅವರು ತನಿಖೆ ಮಾಡಲಿ, ಸಮಾಜಕ್ಕೆ ಈ ಅಧಿಕಾರಿಗಳ ವಿರುದ್ಧವಾಗಿ ಯಾವ ರೀತಿ ಅವರು ವರದಿಯನ್ನು ಕೊಡ್ತಾರೋ ಕೊಡಬೇಕಾಗ್ತದೆ. ತದನಂತರ ದಿನಗಳಲ್ಲಿ ಇವರೇನಾದರೂ ಆ ವರದಿಯನ್ನು ಪಾರದರ್ಶಕವಾಗಿ ಸಮಾಜಕ್ಕೆ, ಸಮಾಜ ಜನತೆಗೆ, ಸಾರ್ವಜನಿಕ ಕೊಡಿಲ್ಲ ಅನ್ನೋ ಪಕ್ಷದಲ್ಲಿ ನಮ್ಮ ಒಂದು ಏನು ನಮ್ಮ ಸಮೂಹದ ಸಂಘಟನೆಗಳು ಇವತ್ತೇನು ಮನವಿ ಕೊಟ್ಟಿದ್ದೀವಿ, ಆ ಎಲ್ಲ ಸಂಘಟನೆಗಳು ನಾವು ಸರ್ಕಾರದ ವಿರುದ್ಧ ಹಾಗೂ ಸಚಿವ ಸಂಪುಟದ ಕೆಲವೊಂದು ಮಂತ್ರಿಗಳ ವಿರುದ್ಧ ನಾವು ಧ್ವನಿ ಕೂಗಬೇಕಂತ ಸಂದರ್ಭ ಬರ್ತದೆ. ಹಾಗಾಗಿ ನಾವಿವತ್ತು ಏನು ಮನವಿ ಕೊಟ್ಟಿದ್ದೀವಿ, ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ, ಸಂಬಂಧಪಟ್ಟ ಮಂತ್ರಿಗಳಾಗಲಿ ಕೂಡಲೇ ಇದನ್ನು ಸಮೀಕ್ಷೆ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೂಡ ಸಸ್ಪೆಂಡ್ ಮಾಡಿ ತದನಂತರ ಇವ್ರಿಗೇನು ಮುಂದಿನ ದಿನಗಳಲ್ಲಿ ಶಿಕ್ಷೆ ಕೊಡಬೇಕಂತ ಕೆಲಸ ಮಾಡಬೇಕಂತ ನಾವಿವತ್ತು ಆಗ್ರಹ ಮಾಡ್ತಾ ಇದ್ದೇವೆ. ಏನಾದರೂ ಸರಿಯಾದ ರೀತಿಯಲ್ಲಿ ಕ್ರಮ ಜರುಗಿಸಿಲ್ಲ ಅಂತಂದರೆ ನಾವು ಒಂದು ಸಮಗ್ರವಾದ ತೀವ್ರವಾಗಿ ಖಂಡಿಸಿ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಗಂಟೆ ಕೊಡಬೇಕಂತ ನೀವು ಕೇಳ್ಕೊತಾ ಇದ್ದೇನೆ.